ಸೋತ ನಂತರ ಪಂಜಾಬ್ ತಂಡದ ಕೋಚ್ ricky pointing ಹೇಳಿದ್ದೇನು? ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. I P L two thousand twenty ಫೈವ್ನ ಬೆಂಕಿಯಾದ ಪಂದ್ಯ ಮುಕ್ತಾಯವಾಗಿದೆ. ಆರ್ ಸಿ ಬಿ ತಂಡ ಪಂಜಾಬ್ ವಿರುದ್ಧ ಗೆದ್ದಿದೆ. ಇದಕ್ಕೆ ಕೋಚ್ ಪಾಯಿಂಟಿಂಗ್ ಏನು ಹೇಳಿದ್ದಾರೆ ನಿಮಗೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಪೋ ಕೋಚ್ ಪಾಯಿಂಟಿಂಗ್ ಅವರು ಹೇಳಿದ್ದು ಇದೇನೆ, ಇದು ಹೊಸ ವಿಕೆಟು, ಹೆಂಗೆ ಆಗುತ್ತೆ ಅಂತ ನಮಗಂತೂ ಗೊತ್ತಿಲ್ಲ. ನಮ್ಮ ಬ್ಯಾಟಿಂಗ್ ಫೇಲ್ಯೂರ್ ಆಗಿದೆ, ಬ್ಯಾಟಿಂಗಿಂದ ನಾವು ಸೋತೋದ್ವಿ. ಆರ್ ಸಿ ಬಿ ತಂಡ ಸಾಲ್ಟ್ ಚೆನ್ನಾಗಿ ಆಡಿ ಪಂದ್ಯವನ್ನು ಗೆಲ್ಲಿಸಿಕೊಟ್ರು. ಅದು ನಮಗೆ ಇಷ್ಟ ಆಗಿಲ್ಲ. ಆದರೂ ಕೂಡ ನಾವು ಆರ್ ಸಿ ಬಿ ತಂಡಕ್ಕೆ ಕಂಗ್ರ್ಯಾಚುಲೇಷನ್ ಮಾಡ್ತೀವಿ. ನಮ್ಮ ತಂಡ ಬಲಿಷ್ಠವಾಗಿದೆ. ಈ ಸಲ I P ಎಲ್ನಲ್ಲಿ ಪಂಜಾಬ್ ತಂಡ ಚೆನ್ನಾಗೇ ಪರ್ಫಾರ್ಮೆನ್ಸ್ ಮಾಡಿದೆ. ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ಚೆನ್ನಾಗಿ ಆಡಿದೆ. ಇದೊಂದು ಮ್ಯಾಚ್ ಸೋತ್ವಿ ಅಂತ ನಮಗೆ ಬೇಜಾರಿಲ್ಲ, ನಮ್ಗೆ ಇನ್ನೊಂದು ಚಾನ್ಸ್ ಇದೆ. ನಾವು ಮುಂದಿನ ಮ್ಯಾಚಲ್ಲಿ ಕಮ್ ಬ್ಯಾಕ್ ಮಾಡ್ತೀವಿ ಅಂತ ನಮ್ಮ ನಿಮ್ಮ ಮೆಚ್ಚಿನ coach Ricky Ponting, classical player Ricky Ponting ಇದನ್ನು ಹೇಳಿದ್ರು. ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನಿಮಗೆ ಗೊತ್ತು, ಆರ್ ಸಿ ಬಿ ತಂಡ ಇವತ್ತು ಸೂಪರಾಗಿ ಪರ್ಫಾರ್ಮೆನ್ಸ್ ಕೊಟ್ಟು ಗೆದ್ದಿದೆ. ಎಷ್ಟು ವಿಕೆಟಿಂದ ಗುರು ಗೆದ್ದಿರೋದು? ಎಂಟು ವಿಕೆಟು. ಇದು ನಮಗೆ ಬೇಕಾಗಿದ್ದು. ನೂರ ಒಂದಕ್ಕೆ ಆಲ್ಔಟ್. ಆರ್ ಸಿ ಬಿ ತಂಡ ಹತ್ತು ಓವರಲ್ಲಿ ಮ್ಯಾಚ್ನ ಫಿನಿಶ್ ಮಾಡಿ ಫೈನಲ್ ತಲುಪಿದ್ದಾರೆ. ಇದಕ್ಕಿಂತ ಖುಷಿಯಾದ ಸುದ್ದಿ ಇನ್ನೇನು ಬೇಕಿದೆ? ಹೊಡಿರಿ ಚಪ್ಪಾಳೆ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.